ಅಯ್ಯಪ್ಪ ಸ್ವಾಮಿಯ ಭಕ್ತರಿಗೆ ಸ್ವಾಮಿಯ ಮಹಿಮೆಯ ಪ್ರತ್ಯಕ್ಷ ದರ್ಶನವಾಗ್ತದೆ ಎನ್ನುವ ಹಲವು ಸುದ್ದಿಗಳು ಎಲ್ಲೆಡೆ ಕೇಳಿ ಬರ್ತಾ ಇದೆ. ಇದೇ ಕಾರಣಕ್ಕಾಗಿಯೇ ಅಯ್ಯಪ್ಪ ಸ್ವಾಮಿಯ ಪ್ರಮುಖ ಕ್ಷೇತ್ರ ಶಬರಿಮಲೆಗೆ ಭೇಟಿ ನೀಡುವ ಭಕ್ತರ ಸಂಖ್ಯೆ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗ್ತಾ ಇದೆ. ಇಂತಹುದೇ ಒಂದು ಪವಾಡ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನಲ್ಲಿ ಬೆಳಕಿಗೆ ಬಂದಿದೆ. ಒಂದು ಶಬ್ದ ಮಾತನಾಡಲು ಬಾಯಿ ಬಾರದ ಬಾಲಕನೊಬ್ಬ ಒಂದು ವರ್ಷದ ಹಿಂದೆ ಶಬರಿಮಲೆಗೆ ಏರಿದ್ದ. ಈ ಬಾರಿ ಮತ್ತೆ ಶಬರಿಮಲೆ ಏರಲು ಮಾಲೆ ಹಾಕಿರುವ ಈ ಬಾಲಕ ಇದೀಗ ಮಾತನಾಡಲು ಆರಂಭಿಸಿದ್ದಾನೆ. ಆಸ್ತಿಕರಿಗೆ ಈ ವಿಚಾರ ನಂಬಿಕೆಯ ವಿಷಯವಾದ್ರೆ, ನಾಸ್ತಿಕರಿಗೆ ಇದೊಂದು ಚರ್ಚೆಯ ವಿಷಯವಾಗಿದೆ. ಪುತ್ತೂರಿನ ಸಾಮೆತಡ್ಕ ನಿವಾಸಿ ಪ್ರಸನ್ನ ಇದೀಗ ಮಾತನಾಡುವ ಮೂಲಕ ಅಯ್ಯಪ್ಪ ಮಾಲಧಾರಿಗಳಿಗೆ ಅಚ್ಚರಿಯನ್ನ ತಂದಿದ್ದಾರೆ. ಸಣ್ಣ ಮಕ್ಕಳು ಮೊದಮೊದಲಿಗೆ ಯಾವ ರೀತಿ ತೊದಲು ಮಾತನಾಡ್ತಾರೋ ಅದೇ ರೀತಿಯಲ್ಲಿ ಈ ಬಾಲಕ ಮಾತನಾಡಲು ಆರಂಭಿಸಿದ್ದಾರೆ. ಒಂದು ಶಬ್ದವನ್ನ ಸರಿಯಾಗಿ ಮಾತನಾಡದ ಪುತ್ತೂರು ನಿವಾಸಿ ಪ್ರಸನ್ನ ಎನ್ನುವ ಈ ಬಾಲಕ ಕಳೆದ ವರ್ಷ ಕರುಣಾಮಯಿ ಅಯ್ಯಪ್ಪ ಭಕ್ತವೃಂದ ಪುತ್ತೂರು ಇವರ ತಂಡದಲ್ಲಿ ಅಯ್ಯಪ್ಪ ಮಾಲೆ ಹಾಕಿ 48 ದಿನಗಳ ಕಾಲ ಕಠಿಣ ವೃತಾಚರಣೆ ನಡೆಸಿ ಶಬರಿಮಲೆಯನ್ನ ಹೇರಿದ್ದ. ಸುಮಾರು 48 ಮೈಲು ದುರ್ಗಮ ಕಾಡಿನ ಹಾದಿಯಲ್ಲಿ ಸಾಗಿ ಸ್ವಾಮಿ ದರ್ಶನವನ್ನ ಪಡೆದಿದ್ದ ಈ ಬಾಲಕ ಇದೀಗ ಮಾತನಾಡಲು ಆರಂಭಿಸಿದ್ದಾನೆ. ಒಂದು ಶಬ್ದ ಮಾತನಾಡಲು ಒಂದು ವರ್ಷಗಳ ಹಿಂದೆ ಚಡಪಡಿಸ್ತಿದ್ದ ಈ ಬಾಲಕ ಇಂದು ಅಯ್ಯಪ್ಪ ಸ್ವಾಮಿಯ ಶರಣು ಕರೀತಾನೆ. ಮಾತು ಬಾಯಿಯಿಂದ ಬರ್ತಿದ್ದು 8 ಶರಣನ್ನ ಪ್ರಸನ್ನ ಯಾವುದೇ ತೊಂದರೆ ಇಲ್ಲದೆ ಕರೀತಾರೆ. ಬಳಿಕದ ಶಬ್ದಗಳಲ್ಲಿ ಅಷ್ಟು ಸ್ಪಷ್ಟವಾಗಿ ಇಲ್ಲದಿದ್ರೂ ಅರ್ಥವಾಗುವಷ್ಟಿದೆ. ಈ ಬಾರಿ ಮತ್ತೆ ಅಯ್ಯಪ್ಪ ಮಾಲೆ ಧರಿಸಿ ಮಲೆ ಏರಲು ಸಿದ್ಧತೆಯನ್ನ ನಡೆಸಿದ್ದಾನೆ. ಈ ಬಾರಿ ಮಲೆ ಏರಿದ್ರೆ ಪ್ರಸನ್ನ ಇನ್ನಷ್ಟು ಸ್ಪಷ್ಟವಾಗಿ ಮಾತನಾಡುವ ಸಾಧ್ಯತೆ ಇದೆ ಎನ್ನುವಂತಹ ನಿರೀಕ್ಷೆಯಲ್ಲಿ ಹಿರಿಯ ಸ್ವಾಮಿಗಳಿದ್ದಾರೆ. ಮೊದಲ ಬಾರಿಗೆ ಮಾಲೆ ಧರಿಸಲು ಬಂದಾಗ ಕೇಳಲು ಮತ್ತು ಮಾತನಾಡಲು ಆಗದ ಸ್ಥಿತಿಯಲ್ಲಿದ್ದ ಪ್ರಸನ್ನನಿಗೆ ಇದೀಗ ಒಂದು ಕಿವಿ ಕೇಳಿಸ್ತಿದೆ, ಮಾತನಾಡಲು ಶಬ್ದಗಳು ಹೊರಡ್ತಾ ಇದೆ. ಮೊದಲ ಬಾರಿಗೆ ಮಾಲೆ ಹಾಕಲು ಬಂದ ಸಂದರ್ಭದಲ್ಲಿ ಕೈ ಸನ್ನೆಯ ಮೂಲಕ ತನ್ನ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ತಿದ್ದ ಪ್ರಸನ್ನನ ಬಾಯಲ್ಲಿ ಮಾತು ಬರ್ತಾ ಇದೆ. ಗುರುಸ್ವಾಮಿಗಳಿಗೆ ಸಂತಸವನ್ನ ತಂದಿದೆ. ಇಂತಹ ಹಲವಾರು ಉದಾಹರಣೆಗಳನ್ನ ಹಿರಿಯ ಅಯ್ಯಪ್ಪ ಮಾಲಾಧಾರಿಗಳು ಉದಾಹರಣೆಯ ಸಹಿತ ನೀಡ್ತಾರೆ. ಈ ಸಾಲಿಗೆ ಪ್ರಸನ್ನ ಕೂಡ ಸೇರಿದ್ದು ಅಯ್ಯಪ್ಪನ ಮಹಿಮೆಯಿಂದ ಎಲ್ಲವೂ ಸಾಧ್ಯ ಎನ್ನುವುದು ಮತ್ತೊಮ್ಮೆ ಜಗಜ್ಜಾಹಿರವಾಗಿದೆ. ಪುತ್ತೂರಿನ ಮಹಾಲಿಂಗೇಶ್ವರ ಐಟಿಐನಲ್ಲಿ 2ನೇ ವರ್ಷದ ಸಿವಿಲ್ ಡಿಪ್ಲೊಮಾ ಮಾಡ್ತಿರುವ ಪ್ರಸನ್ನ ವರ್ಷದ ಹಿಂದೆ ತನಕ ಒಂದೂ ಶಬ್ದವನ್ನ ಮಾತನಾಡಲಾರದ ಸ್ಥಿತಿಯಲ್ಲಿದ್ದ. ಇದೀಗ ಈತನ ಸ್ವಭಾವದಲ್ಲಾದ ಬದಲಾವಣೆ ಆತನ ಮೇಲೆ ಅಯ್ಯಪ್ಪ ಸ್ವಾಮಿ ದಯೆ ತೋರಿದ್ದಾನೆ ಅನ್ನೋದು ಹಿರಿಯ ಅಯ್ಯಪ್ಪ ಮಾಲಧಾರಿಗಳ ಅಭಿಪ್ರಾಯವಾಗಿದೆ.
ಭಗವಾನೇ, പോയി കൊണ്ടെത്തിക്കണ ഭഗവാനേ, കൊണ്ടാടാണ് ഭഗവാനേ, അഭിഷേകപ്രിയനേ, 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 പരിമളപ്രിയനേ, അഭിഷേകപ്രിയനേ, അഭിഷേകപ്രിയനേ, അപരാധം കാത്തിരിക്കണ ഭഗവാനേ.
ಅನ್ನದಾನ ಪ್ರಭುವೇ, ಪುಣ್ಯಮಾಯ ಬಂದಿದ್ದಾಂಬಡಿ ಓಂ ಶ್ರೀ.
ಬೊಕ ಕಾರಂಜಿ ಬೊಕ ವಿಶ್ವ ಬೊಕ ವಿಶ್ವ ಮತ್ತೆ ಕಾರಂಜಿ ಬೊಕ ಬಾಣಕ್ಕೆ ಸ್ವಲ್ಪ ಮಾತಾಡ್ತೇವೆ ಬೊಕ.
ಮೊದಲು ಏನು ಗೊತ್ತಿಲ್ವಾ? ಇದು ಜೋರು ಮಾತಾಡಿ, ಜೋರು ಮಾತಾಡಿ.
ಸ್ವಲ್ಪ ಜೋರು ಮಾತಾಡಿ ಅಂತ, ಜೋರು ಮಾತಾಡಲಿ.
ಜೋರು ಮಾತಾಡ್ಲೆ. ದುಮ್ಮು ದುಮ್ಮು ಬತ್ತ ಹೋಯ್ತಲ್ಲ ಪಾತಾರ ಇಜ್ಜಿ ಇತ್ತೆ ಬರ್ಪುಂಡು. ಕರಿ ಸರ್ತಿ ಒಂತೆ ಬತ್ತಂದು ಇತ್ತೆ ಜಾಸ್ತಿ ಬರ್ಪುಂಡು. ಅದ ಅದ ಬಾಯ್ಡು ಪಾತಾರ್ಲೆ.
ಜಾಸ್ತಿ.
ಹಾಂ,
ಜಾಸ್ತಿ.
ಶರಣ ಕರಿಬೇಕಾ?
ಹಾಂ,
ಶರಣಲ್ಲಿ ಪೋಳ್ಯಾ ಲಿಪ್ಲೆ ಲಿಪ್ಲೆ ಬತ್ತನ ಯಾವು ಬತ್ತನ ಯಾವು ಬತ್ತನ.
ಸರಳ.
ಸ್ವಾಮಿ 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 ಪಿಳ್ಳಣ್ಣ ಸ್ವಾಮಿ ತನಿಯೇ ಅಲ್ಲಪ್ಪ ಸ್ವಾಮಿ ಗಣಪತಿ ತಿಚ್ಚಣ್ಣೆ ಅಲ್ಲಪ್ಪ ಸ್ವಾಮಿ ಜೋಕಿಯೇ ಗಣಪತಿ ಬಾಂಗ್ಲೇಶ್ವರಿ ತನಿಯೇ ಅಲ್ಲಪ್ಪ ಸ್ವಾಮಿ ಜೋಕಿಯೇ ಜೋಕಿಯೇ ಪಿಳ್ಳಣ್ಣೆ ಪಿಳ್ಳಣ್ಣೆ ಸ್ವಾಮಿ ಸ್ವಾಮಿ ಸ್ವಾಮಿ.
ಹಾಂ,
ನಿಮ್ಮ ಹೆಸರೆಂತ?
ಪ್ರಸನ್ನ.
ಹಾಕುವಾಗ ಏನು ಮಾತಾಡಲಿಲ್ಲ ಅವರು.
ಹ್ಮ್
ಫಸ್ಟಿಗೆ ಏನು ಮಾಡಿ ಏನಿಲ್ಲ, ಬರೀ ಚಿಕ್ಕವರು ಇರುವಾಗ ಅವರು ಬರ್ತಿದ್ರು.
ಹ್ಮ್
ಈಗ ಕಳೆದ ವರ್ಷ ಸಾಧಾರಣ ಒಂದು 3-4 ಶರಣೆಲ್ಲ ಕರೀತಿದ್ರು. ನಾವೀಗ ಫಸ್ಟಿಗೆ ಕರೆಯುವಾಗ ಈಗೊಂದು 7, 8, 10 ಕರೀತಾರೆ. ಕೆಲವು ಅರ್ಥ ಆಗ್ತದೆ, ಕೆಲವು ಅರ್ಥ ಆಗಲ್ಲ.
ಹ್ಮ್
ಅಂದರೆ ಕ್ರಮೇಣವಾಗಿ ಅಯ್ಯಪ್ಪನ ಆಶೀರ್ವಾದದಿಂದ ಬರ್ಬೋದಂತ ನಮ್ಮೊಂದು ಅನಿಸಿಕೆ ಅಷ್ಟೇ.
ಇಂಪ್ರೂವ್ಮೆಂಟ್ ಆಗಿದೆ.
ಇಂಪ್ರೂವ್ಮೆಂಟ್ ಆಗಿದೆ
ಇಂಥದ್ದು ಬೇರೆ ಎಲ್ಲಿ ನಡೆದಿದೆಯಾ?
ಇಲ್ಲಿ. ಅಂದರೆ ಈಗ ಗುರುಸ್ವಾಮಿ ಹೇಳಿದ್ರಲ್ಲ, ಇಂಥ ಪವಾಡಗಳೆಲ್ಲ ಪುತ್ತೂರಲ್ಲಿ ತುಂಬ ಇದೆ. ಒಂದು 4-5 2 ಒಂದು ಹೇಳಿದ್ರಲ್ಲ ಅವಾಗ.
ಹ್ಮ್
ಅದೇ ಬೇರೆ ನಮ್ಮ ಬಿರಿಯಲ್ಲಿ ನಮ್ಮದೊಂದು ವರ್ಷದಲ್ಲಿ ಒಂದು 40 ಜನ 45 ಜನ ಇದ್ದೇವೆ ನಮ್ಮ ಬ್ಯಾಚಲ್ಲಿ. ಫಸ್ಟಿಗೆ ಇನ್ಸಿಡೆಂಟ್ ಆಗಿದ್ದು ಶುರುವೇ ನೋಡಬೇಕಿನ್ನು.
ನಿಮ್ಮ ಹೆಸರು
ಅಂದರೆ 2 ವರ್ಷಕ್ಕೆ ಈಗ ಇವರು ಹೇಳಿದಾಗೆ 3ನೇ ವರ್ಷಕ್ಕೆ ಜಾಸ್ತಿ ಬರ್ಬೋದಂತ ನಮ್ಮೊಂದು ಅನಿಸಿಕೆ ಅಷ್ಟೇ.
2 ವರ್ಷ ಆಯಿತು ಮಾಲೆ ಹಾಕಿ. ಕಳೆದ ಸಲ ಸ್ವಲ್ಪ ಮಾತಾಡ್ಲಿಕ್ಕೆ ಬರ್ತಾಯಿತ್ತು, ಈ ಸ್ವಲ್ಪ ಜಾಸ್ತಿ ಬರಲಿಕ್ಕೆ ಶುರುವಾಗಿದೆ. ಸ್ವಲ್ಪ ಈ ವರ್ಷ ಮಲೆ ಮೆಟ್ಟಿ ಹೋಗುವಾಗ ಬರ್ಬೋದು ಅಂತ ನಮ್ಮ ಅನಿಸಿಕೆ.
ಹೇಗಿದ್ದ ಬರುವಾಗ ಹೇಗೆ ಮಾತಾಡ?
ಬರುವಾಗ ಮಾತಾಡಲಿಕ್ಕೆ ಕೈ ಭಾಷೆ ಮಾಡ್ತಾಯಿದ್ರು, ಈಗ ಕೈ ಭಾಷೆ ಎಲ್ಲ ಮಾತಾಡ್ತಾರೆ. ಈಗ ಸ್ವಲ್ಪ ಜಾಸ್ತಿ ಆಗಿದೆ ಮಾತಾಡೋದು ಈಗ 2 ವರ್ಷದಲ್ಲಿ. ಈ ಸಲ ಮಲೆ ಚೌಟಿ ಹೋಗುದು, ಆ ಮಲೆ ಚೌಟಿ ಹೋಗುವಾಗ ಈ ಸಲ ಬಾಯಿ ಬರ್ಬೋದು ಅಂತ ನಮ್ಮ ಅನಿಸಿಕೆ ಅಲ್ಲ, ಅವನ ಇಚ್ಛೆ ಅಯ್ಯಪ್ಪಂದು.
ಅಂದ್ರೆ ಎಷ್ಟನೇ ವರ್ಷ ಮಾಲೆ ಹಾಕೋದು?
ಇದು 2ನೇ ವರ್ಷ.
ನಿಮ್ಮ ಅನುಭವದಲ್ಲಿ ಇಂಥದ್ದು ಆಗಿದೆ ಏನಾದ್ರು?
ಎಷ್ಟು ಆಗಿದೆ. ಇಲ್ಲಿ ಸುಮಾರು ಜನ ಗಾಡಿಯಲ್ಲಿ ಹೋಗ್ತಾ ಇದ್ದವರು, ಅವರಿಗೆ ಕಾಲು ಬಂದದ್ದುಂಟು. ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಲಾಟ್ರಿ ಟಿಕೆಟ್ ಮಾರ್ತಾಯಿದ್ರು ಒಬ್ಬರು, ಅವ್ರಿಗೆ ಬಂದೆ. ಮತ್ತು ಇಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಒಬ್ಬರು ಗಣೇಶ್ ಅಂತ ಒಬ್ಬರು ಇದ್ದರು, ಅವರಿಗೆ ಕಣ್ಣು ಕಾಣ್ತಾ ಇಲ್ಲ ಇತ್ತು, ಕಣ್ಣು ಬಂದಿದೆ. ಇದು ನನಗೆ ಗೊತ್ತಿದ್ದ ವಿಷಯ.
ನಿಮ್ಮ ಹೆಸರು?
ನನ್ನ ಹೆಸರು ಮಾಧವ್ ಅಂತ ಹೇಳಿ.